ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ರವಿಕುಮಾರ್ ಗಣಿಗ ರವರಿಂದ ಪಡಿತರ ನೀಡುವುದರ ಮೂಲಕ ಚಾಲನೆ. ಮಂಡ್ಯದ ಗುತ್ತಲು ರಸ್ತೆಯ ಸಿಸಿಎಸ್ ನ್ಯಾಯಬೆಲೆ ಅಂಗಡಿಯ ಮುಂಭಾಗ ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಮ ವ್ಯವಹಾರಗಳ ಇಲಾಖೆ ಮಂಡ್ಯ ವತಿಯಿಂದ ಉಚಿತ ಆಹಾರ ಧಾನ್ಯ ವಿತರಣೆ ಉದ್ಘಾಟನಾ ಸಮಾರಂಭ ಜರುಗಿತು. ಕಾರ್ಯಕ್ರಮದಲ್ಲಿ ಮಂಡ್ಯ ಗ್ಯಾರಂಟಿ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷರಾದ ರುದ್ರಪ್ಪ, ತಹಶೀಲ್ದಾರ್ ಶಿವಕುಮಾರ್ ಬಿರಾದರ್, ಆಹಾರ ಇಲಾಖೆಯ ಜಂಟಿ ನಿರ್ದೇಶಕರಾದ ಕೃಷ್ಣಕುಮಾರ್, ಇಒ ವೀಣಾ, ಮುಡಾಧ್ಯಕ್ಷರಾದ ನಯೀಂ, ನಗರಸಭೆ ಮಾಜಿ ಅಧ್ಯಕ್ಷರಾದ ಮಂಜು, ಕಾಂಗ್ರೆಸ್ ಮುಖಂಡರಾದ ಮುನವರ್ ಪಾಷಾ, ನಗರಸಭೆ ಸದಸ್ಯರುಗಳಾದ ಸೌಭಾಗ್ಯ, ಗೀತಾ ಕುಮಾರಸ್ವಾಮಿ, ಶ್ರೀಧರ್ ಸೇರಿದಂತೆ ಇತರರಿದ್ದರು.
ನಮ್ಮ ನಾಗರಿಕರು ದಯಮಾಡಿ ಸೈಡಿಗೆ ಹೋಗಬೇಕು. ಕುಳಿತಿರೋರಿಗೆ.
ಕೊಡಿ ಅಲ್ಲಿ ಸಾಹೇಬ್ರ ಕೈಲಿ ಕೊಡಿ, ಅವ್ರು ಕೊಡ್ಲಿ. ನಾನು ಪಕ್ಕದಲ್ಲಿ ನಿಂತ್ಕೋಬೇಕು. ಅಣ್ಣ, ಈ ಕಡೆ ನೋಡಿ ಅಣ್ಣ.
ತಕಡಿಯಿಂದ ತಕಡಿಯಿಂದ ಹೋಗ್ಬೇಕು.
ಪಾಪಣ್ಣ ನಿಂತ್ಕೊಬಣ್ಣ, ಸೊಸೈಟಿನೇ ನಿಂದು, ನೀನ್ ಹೆಂಗ್ ಹೊಂಟೋದ್ರೆ? ಕಾಣಿಸ್ತವ್ರೆ ಕಾಣಿಸ್ತವ್ರೆ. ಒಳ್ಳೆ ಫೋಟೋ ಸಿಗ್ತಾ ಇಲ್ಲ ನನ್ಗೆ. ನೀನೊಬ್ಬ ಹೊಂಟೋಗ್ಬಿಟ್ರೆ ಫೋಟೋ ಬರ್ತದೆ.
ಪಾಪಣ್ಣ ಅವ್ರ ಹಿಂದೆ ಬಾ ನೀನು, ಅವರಿಂದ ಅಲ್ಲಿಂದ ಹಿಂದೆ ಬಾ ತಕಡಿ ಹತ್ರ.
ಕೆಳಗ್ ಬಿಡು, ಕೆಳಗ್ ಬಿಡ್ರಿ.
ಈ ಕಡೆ ಈ ಕಡೆ
ಬರ್ರಿ, ಬನ್ರಿ ಬನ್ರಿ.
ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ ಕನಸಿನ ಕೂಸಾದಂತ ಐದು ಗ್ಯಾರಂಟಿಗಳ ಯೋಜನೆಗಳ ಒಂದು ಸಹಕಾರಿಯಾಗುವಂತ ಮಹತ್ತರವಾದಂತ ಕೆಲಸವನ್ನ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ. ಶಾಸಕರು ಅಕ್ಕಿ ಕೊಡುವ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಬಡವರಿಗೆ ಏನು ಅನ್ನಭಾಗ್ಯ ಯೋಜನೆ, ಯಾರು ಹಸಿವಿನಿಂದ ಇರಬಾರದು ಅಂತೇಳಿ ನಮ್ಮ ಶಾಸಕರು ಈ ಒಂದು ಸಭೆಗೆ ಬಂದು ಬಂದಿದ್ದಾರೆ. ಅವರಿಗೆ ವಂದನೆಗಳನ್ನ ಸಲ್ಲಿ ಸಲ್ಲಿಸ್ತಾ ಇದ್ದೇನೆ.
ಜೊತೆಗೆ ಮಂಡ್ಯ ಕ್ಷೇತ್ರದಲ್ಲಿ ಅತ್ಯು ಅತ್ಯುತ್ತಮವಾಗಿ ಕೆಲಸ ನಿರ್ವಹಣೆಯನ್ನ ಮಾಡ್ತಾ ಇದ್ದಾರೆ. ನಿಮ್ಗೆ ಅದು ಒಂದೇ ಒಂದು ಸಾಕ್ಷಿ, ಮೇನ್ ರೋಡ್ ಒಂದೇ ಒಂದು ನೋಡಿದ್ರೆ ಸಾಕು ನೀವು, ಯಾರೂ ಇಲ್ಲಿವರೆಗೆ ಮಾಡಿರಲಿಲ್ಲ ಅಂತ ಮಹತ್ ಕಾರ್ಯ ಅಂತ ಮಾಡ್- ಮಾಡ್ತಾ ಇದ್ದಾರೆ. ಮಂಡ್ಯ ಚಿಕ್ಕಮಂಡ್ಯಗೆ ಹೋಗೋ ರೋಡ್ನ ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ನೆನೆದಿಗೆ ನೆನೆಗುದಿಗೆ ಬಿದ್ದು ನಾಲ್ಕು ಜನ, ಒಬ್ಬ ಯೋಧನು ಸೇರಿ ನಾಲ್ಕು ಜನ ಸತ್ತಿದ್ರು. ಅದನ್ನ ನಿಂತು ಯಾರೂ ಮಾಡದಿರುವಂತ ಮಹತ್ ಕಾರ್ಯವನ್ನ ಮಾಡಿದ್ದಾರೆ. ಇಂಥ ಮಹತ್ ಕಾರ್ಯಗಳನ್ನ ಮಾಡ್ತಾ ಇರುವಂತ ನಮ್ಮ ಶಾಸಕರಿಗೆ ಯಶಸ್ಸನ್ನ ಕಾಣಲಿ, ಮುಂದೆನೂ ಒಳ್ಳೇದಾಗ್ಲಿ. ಬಡ ಜನತೆಗೆ ಐದು ಗ್ಯಾರಂಟಿ ಬಗ್ಗೆ ಅವ್ರು ಮಾತನಾಡ್ತಾರೆ, ನಮ್ಮ ಸರ್ಕಾರ ಏನ್ ಮಾಡ್ತಾ ಇದೆ ಏನು ಅಂತ ಹೇಳಿ. ಹಾಗಾಗಿ ಎಲ್ರಿಗೂ ವಂದಿಸಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್ಕಾರ ಇವತ್ತು ಈ ತಿಂಗಳಿಂದ ಹತ್ತು ಕೆಜಿ ಅಕ್ಕಿಯನ್ನ ಕೊಡುವಂತ ಕಾರ್ಯಕ್ರಮವನ್ನ ಇವತ್ತು ಮಂಡ್ಯ ತಾಲೂಕಿನಲ್ಲಿ ಪ್ರಪ್ರಥಮವಾಗಿ ಇವತ್ತಿಲ್ಲಿ ಉದ್ಘಾಟನೆ ಮಾಡಿದ್ವಿ. ಉದ್ಘಾಟನೆಯ ವೇದಿಕೆ ಮೇಲಿರುವಂತ ಈ ಪಂಚ ಗ್ಯಾರಂಟಿಗಳನ್ನ ಅನು ಸರಿಯಾಗಿ ಅನುಷ್ಠಾನ ಮಾಡಬೇಕು ಅಂತೇಳಿ ತಾಲೂಕು ಅಧ್ಯಕ್ಷರನ್ನಾಗಿ ಮಾಡಿರುವಂತ ರುದ್ರಪ್ಪ ಅವರೇ, ನಮ್ಮ ಈ ಭಾಗದ ಗ್ರಾಮ ಪಂಚ ಕೌನ್ಸಿಲರ್ ಆದಂತ ಸೌಭಾಗ್ಯ ಮೇಡಮ್ ಅವರೇ, ಮಾಜಿ ನಗರ, ನಮ್ಮ ಸರ್ಕಾರ ಯಾವತ್ತೂ ಕೂಡ ಕೊಟ್ಟ ಮಾತನ್ನ ತಪ್ಪಲ್ಲ. ನಾವೇನು ಪಂಚ ಗ್ಯಾರಂಟಿಯನ್ನ ಕೊಟ್ಟಿದ್ದೀವಿ ಅಷ್ಟನ್ನು ಅನುಷ್ಠಾನ ಮಾಡಿದ್ವಿ. ಅಕ್ಕಿ ಕೇಂದ್ರ ಸರ್ಕಾರ ಅಕ್ಕಿ ಪೂರೈಸಲ್ಲ ಅಂತ ಹೇಳಿದಾಗ ನಾವು ನಿಮಗೆಲ್ಲ ನೂರ ಎಪ್ಪತ್ತೈದು ರೂಪಾಯಿಯನ್ನ ಐದು ಕೆಜಿ ಅಕ್ಕಿದು ದುಡ್ಡನ್ನ ಇಲ್ಲಿವರೆಗೂ ಹಾಕ್ತಾ ಇದ್ವಿ, ಮತ್ತೆ ಐದು ಕೆಜಿ ಅಕ್ಕಿಯನ್ನ ಕೊಡ್ತಿದ್ವಿ. ಇವತ್ತಿಂದ ನಿಮಗೆ ನೂರ ಎಪ್ಪತ್ತೈದು ರೂಪಾಯಿಯನ್ನ ನಿಲ್ಲಿಸಿ ಹತ್ತು ಕೆಜಿಯನ್ನ ಒಂದು ಪ್ರತಿ ಕುಟುಂಬದ ಒಬ್ಬ ವ್ಯಕ್ತಿಗೆ ಕೊಡ್ತೀವಿ. ಈಗ ಐದು ಜನ ಇದ್ರೆ ಐವತ್ತು ಕೆಜಿ ನಿಮಗೆ ಬರುತ್ತೆ. ಹೊಟ್ಟೆ ತುಂಬಾ ಊಟ ಮಾಡಿ ಏನಿಲ್ಲದೆ ಹೋದ್ರೂ ನೆಮ್ಮದಿಯಾಗಿ ಮಲಗೋದಕ್ಕೆ ನಮ್ಮ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಈ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಅದನ್ನ ಅನುಷ್ಠಾನವನ್ನ ನಾವೆಲ್ಲ ಸೇರಿ ಮಾಡ್ತಾ ಇದೀವಿ. ಇವತ್ತು ಮಹಾರಾಷ್ಟ್ರ ಸರ್ಕಾರ ಇವತ್ತು ಬೆಳಿಗ್ಗೆ ಪೇಪರ್ ಅಲ್ಲಿ ಓದ್ತಾ ಇದೆ, ಎರಡೂವರೆ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಚುನಾವಣೆ ಗೆದ್ರು, ಅವ್ರೀಗ ಒಂದೂವರೆ ಸಾವಿರ ರೂಪಾಯಿ ಕೊಡ್ತಾರಂತೆ. ಅಂದ್ರೆ ನಾವು ಆಡಳಿತ ಮಾಡೋರು ಯಾವತ್ತೂ ಅಷ್ಟೇ ಜನರ ವಿಶ್ವಾಸ ಗಳಿಸ್ಬೇಕಾದ್ರೆ ನಾವೇನ್ ಮಾತನ್ನ ಕೊಡ್ತೀವಿ ಅದ್ರಾಗೆ ನಡ್ಕೋಬೇಕು. ನಡ್ಕೊಂಡಿರುವಂತ ಏಕೈಕ ಸರ್ಕಾರ ಅಂದ್ರೆ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ. ಇವತ್ತಿಂದ ಹತ್ತು ಕೆಜಿಯನ್ನ ನಮ್ಮ ಇಡೀ ತಾಲೂಕಿನಲ್ಲಿ ಕೊಡುವಂತ ಕಾರ್ಯಕ್ರಮ ಇಟ್ಕೊಂಡಿದೀವಿ. ಫೆಬ್ರವರಿಯಲ್ಲಿ ಐದು ಕೆಜಿ ಕೊಟ್ಟಿರ್ಲಿಲ್ಲ, ಅದು ಸೇರಿ ಈಗ ಹದಿನೈದು ಕೆಜಿ ನಿಮ್ಗೆ ಹೊತ್ಕೊಂಡು ಹೋಗಕ್ಕೆ ಇನ್ನೊಬ್ರು ಕರ್ಕೊಂಡ್ ಬರ್ಬೇಕು ಪಾಪ, ಅಷ್ಟು ಅಕ್ಕಿಯನ್ನ ಕೊಡ್ತಾ ಇದೀವಿ. ನಿಮ್ಮೆಲ್ಲರಿಗೂ ಯಾರು ಕೂಡ ಹಸುವಿನಿಂದ ಮಲಗಬಾರ್ದು, ಏನು ಕೆಲಸ ಇಲ್ಲ ಅಂದ್ರೂ ಕೂಡ ಉದ್ಯೋಗ. ಇವತ್ತು ಭಾರತದಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ಆಗಿದೆ ಕೂಡ, ನೀವು ಯಾರು ಕರ್ನಾಟಕದ ಏಳು ಕೋಟಿ ಕನ್ನಡಿಗರು ಹಸ್ಕೊಂಡು ಮಲಗಬಾರ್ದು ಅಂತೇಳಿ ಸಿದ್ದರಾಮಯ್ಯನವರು ಈ ಅನ್ನಭಾಗ್ಯ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಇವು ಇದು ನಿಮ್ಮನ್ನ ನೀವು ಊಟ ಮಾಡ್ಬೇಕಾದ್ರೆ ಸಿದ್ದರಾಮಯ್ಯನವ್ರನ್ನ ನೆಂದಂತ ಸಂದರ್ಭದಲ್ಲಿ ದೇವರು ಕೂಡ ಒಳ್ಳೇದನ್ನ ಮಾಡ್ತಾರೆ. ಈಗಾಗಲೇ ಎರಡೆರಡು ಸಾವಿರ ರೂಪಾಯಿಯನ್ನ ನಾವು ಪ್ರತಿ ತಿಂಗಳು ನಿಮ್ಗೆ ಹಾಕ್ತಾ ಇದೀವಿ. ಬಂದಿಲ್ಲ ಅಂದ್ರೂ ಒಟ್ಟಿಗೆ ಅಂತೂ ಮೂರು ತಿಂಗಳಿಗಂತೂ ಬಂದೇ ಬರ್ತದೆ. ಬಸ್ಸಲ್ಲಿ ನೀವು ಯಾರು ಟಿಕೆಟ್ ತಗೊಂಡು ಹೋಗ್ತಾ ಇಲ್ಲ? ಏನಮ್ಮ ಟಿಕೆಟ್ ತಗೋತೀರಾ ಬಸ್ಸಲ್ಲಿ? ಫ್ರೀ. ಯಾರು ಮಾಡಿದ್ರು? ಸಿದ್ದರಾಮಯ್ಯನವರು ಫ್ರೀ ಬಸ್ ಮಾಡಿದ್ದಾರೆ. ಎರಡ್ ಸಾವಿರ ರೂಪಾಯಿ ಹಾಕ್ತಾ ಇದೀವಿ, ಅಕ್ಕಿಯನ್ನ ಕೊಡ್ತಾ ಇದೀವಿ. ನಮ್ಮ ಸರ್ಕಾರ ಏನು ಮಾತನ್ನ ಕೊಟ್ಟಿದೀವಿ ಅದನ್ನ ಎಷ್ಟೇ ಆರ್ಥಿಕ ಹೊರೆ ಆದ್ರೂ ಕೂಡ ಸಂಬಳ ಅಕ್ಕಿಯನ್ನ, ಬಸ್ ಚಾರ್ಜ್ ಅನ್ನ ಫ್ರೀ ಮಾಡೋದು, ಕರೆಂಟ್ ಬಿಲ್ಲು ಸಾವಿರದ ಇನ್ನೂರು ರೂಪಾಯಿವರೆಗೂ ನೀವು ಯಾರು ಕರೆಂಟ್ ಅನ್ನು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.